ಆತ್ಮೀಯ ವೀಕ್ಷಕರೇ, ನಾನಿವತ್ತು ನಿಮಗೆ ರಾಗಿ ಶಾವಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡೋಣ ಅಂತ ಇದ್ದೀನಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನು ಇವತ್ತಿಲ್ಲಿ ರಾಗಿ ಶಾವಿಗೆ ಮಾಡೋಣ ಅಂತ ಈಗ ಒಂದು ಲೋಟ ನೀರು ಹಾಕಿದ್ದೀನಿ. ಈಗ ಇನ್ನೊಂದು ಲೋಟ ನೀರು ಹಾಕ್ತೀನಿ. ಒಟ್ಟು 3 ಲೋಟ ನೀರು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಮತ್ತು ಸ್ವಲ್ಪ 1-1.5 ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ನೀರು ಕುದೀಲಿ, ಆಮೇಲೆ ಮುಂದಿನ ಪ್ರೊಸೀಜರ್ ಶುರು ಮಾಡೋಣ. ಯಾವ ಲೋಟದಲ್ಲಿ 3 ಲೋಟ ನೀರು ಹಾಕಿದ್ದೀನೋ ಅದೇ ಲೋಟದಲ್ಲಿ ನಾನು ರಾಗಿ ಹಿಟ್ಟು 1.5 ಲೋಟ ರಾಗಿ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ. 1ಕ್ಕೆ 2 ಲೆಕ್ಕ, 1 ಕಪ್ ಹಿಟ್ಟಿಗೆ 2 ಕಪ್ ನೀರು ಅನ್ನೋ ಥರ. ನಾನೀಗ ಇದನ್ನು ಗಂಟಿಲ್ದೆ ಹೋದಂಗೆ ಕಲಿಸ್ಕೋತೀನಿ. ಇಲ್ಲಿ ನಾನು ಗಂಟಿಲ್ಲದೆ ಇದ್ದಂಗೆ ಕಲಿಸ್ಕೊಂಡಿದ್ದೀನಿ. ಇದು ಒಂದು 2 ನಿಮಿಷ ಬೇಯಲಿ. ನೋಡಿ, ತಳ ಬಿಟ್ಟಿದೆ, ಕಾಣಿಸ್ತಾ ಇದೆಯಾ ನಿಮಗೆ? ತಳ ಬಿಡೋ ತನಕ ನಾವು ಕಲಿಸ್ಕೊಂಡ್ರೆ ಕ್ಲೀನಾಗಿ ನಮಗೆ ಶಾವಿಗೆ ಒತ್ತಕ್ಕೆ ಬರುತ್ತೆ. ಇದು ಸ್ವಲ್ಪ ತಣ್ಣಗಾಗಬೇಕು. ನಾವು ಇದನ್ನು ನಾದಿ ಇನ್ನೊಮ್ಮೆ ಬೇಯಿಸಬೇಕಾಗತ್ತೆ. ಹಾಗಾಗಿ ಇದು ಸ್ವಲ್ಪ ತಣ್ಣಗಾಗಬೇಕು. ನಾದೋವಾಗ ಕೈ ಸುಡುತ್ತಲ್ವ, ಅದಕ್ಕೆ. ಈಗ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ನೀವೆಷ್ಟು ಚೆನ್ನಾಗಿ ನಾದ್ಕೋತೀರೋ ಅಷ್ಟು ಚೆನ್ನಾಗಿ ನಿಮಗೆ ಹಿಂಡಕ್ಕೆ ಬರುತ್ತೆ. ತುಂಬ ತಣ್ಣಗೇನಾಗಿಲ್ಲ ಇದು. ನಾ ಇದನ್ನು ಬೆಳಗ್ಗಿನ ತಿಂಡಿಗೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನಾವು ಅಕ್ಕಿ ಶಾವಿಗೆ ಮಾಡ್ದಂಗೆ ಇರುತ್ತೆ, ಆದರೆ ರಾಗಿದು ದೇಹಕ್ಕೂ ಒಳ್ಳೆಯದಲ್ವಾ.
ಸ್ವಲ್ಪ ಕೈ ಒದ್ದೆ ಮಾಡ್ಕೊಂಡು ಮಾಡಿಕೊಂಡು ಮಾಡಿ. ಎಣ್ಣೆ ಏನು ಬೇಕು ಅಂತಿಲ್ಲ ಇದಕ್ಕೆ. ಇಷ್ಟು ನಾದ್ಕೊಂಡು ನಿಮಗೆ ಯಾವ ಬಿಲ್ಲೆ ಸರಿ ಹೋಗುತ್ತೆ ಆ ಥರ ಬಿಲ್ಲೆ ಹಾಕ್ಕೊಂಡು ಚಕ್ಲಿ ಒರಳಲ್ಲಿ ಹಾಕ್ಕೊಂಡು ಇದನ್ನು ಒಂದು ತಟ್ಟೆಗೆ ನಾನು ಇಲ್ಲಿ ಎಲ್ಲದಕ್ಕೂ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಹೀಗೆ ಹಿಂಡ್ಕೋಬೇಕು. ನಾದಿದ್ದು ಸರಿ ಆಗಿಲ್ಲ ಅಂದರೆ ಚಕ್ಲಿ ಒರಳಲ್ಲಿ ಆ ತೂತಲ್ಲಿ ಸಿಕ್ಕಾಕ್ಕೊಂಬಿಡುತ್ತೆ. ನೋಡಿ ಎಷ್ಟೊಂದು ಕಂಡಿಗಳಿದೆ, ಅಂದರೆ ತೂತಿದೆ ಹೋಲು, ಅಂಥದ್ರಲ್ಲೂ ಒಂದು 3 ದಾರ ಮಾತ್ರ ಬರ್ತಾ ಇದೆ. ನೀವು ಚೆನ್ನಾಗಿ ನಾದ್ಕೊಳ್ಳಿ, ಇಷ್ಟೇ ನಾನು ಹೇಳೋದು. ಚೆನ್ನಾಗಿ ನಾದ್ಕೊಳ್ಳಿ. ಗಂಟಿ ಇದ್ದಂಗೆ ಕಲಿಸ್ಕೊಂಬಿಟ್ರೆ ನಾದವಾಗಲೂ ಗಂಟಿರಲ್ಲ, ಆ ಹಿಟ್ಟುಗಳು ಅಥವಾ ಗಂಟು ಯಾವುದೂ ಇರಲ್ಲ. ನಿಮಗಿದು ಟೈಟ್ ಅನಿಸಿದ್ರೆ ಇನ್ನೂ ಸ್ವಲ್ಪ ಮೆತ್ತಗೆ, ಅಂದರೆ ನೀರು ಮುಟ್ಟಿಸ್ಕೊಂಡು ನಾದ್ಕೋತೀವಲ್ಲ ಆವಾಗಲೇ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು. ಆವಾಗಲೇ ಸ್ವಲ್ಪ ನೀರು ಮುಟ್ಟಿಸ್ಕೊಂಡು ಮುಟ್ಟಿಸ್ಕೊಂಡು ನಾದ್ಕೊಂಡ್ರೆ ಆವಾಗ ನಿಮಗೆ ಸರಿ ಹೋಗುತ್ತೆ. ಇದು ಮುದ್ದೆ ಮಾಡೋರಿಗೆ ತುಂಬ ಚೆನ್ನಾಗಿ ಆಗುತ್ತೆ. ಯಾಕಂದರೆ ಅವರು ಕೆಲವರಿಗೆ ಅಭ್ಯಾಸ ಇರಲ್ಲ ಮುದ್ದೆ ಮಾಡೋದು. ಈಗ ನನಗೂ ನಿಜ ಅಂದರೆ ಮುದ್ದೆ ಅಷ್ಟೊಂದು ಅಭ್ಯಾಸ ಇಲ್ಲ, ಇತ್ತೀಚೆಗೆ ಕಲ್ತ್ಕೊಂಡಿರೋದು. ಹಾಗಾಗಿ ಸ್ವಲ್ಪ ಗಂಟುಗಳು ಉಳಿದೋಗುತ್ತೆ. ಈ ಥರ ನೀವು ಮಾಡಿಕೊಂಡು ಇದಕ್ಕೆ ಕಾಯಿ ಚಟ್ನಿ ಅಥವಾ ಶುಗರ್ ಇಲ್ಲ ಅಂದರೆ ಕಾಯಿ ಹಾಲು ಆ ಥರ ಏನಾದರೂ ಮಾಡಿಕೊಂಡು ಇದ್ರ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಗೋಧಿದು ಮಾಡಿದಾಗ ಮಾತ್ರ ನನಗೆ ಅದು ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಬರಲ್ಲ, ಗಟ್ಟಿ ಆಗೋಯ್ತು. ಸೊ ರಾಗಿದು ಅಕ್ಕಿದು ನಾನು ಸಾಧಾರಣ ಮಾಡ್ತಾಯಿರ್ತೀನಿ, ತಿಂಗಳಿಗೊಮ್ಮೆ, ಒಂದು 2 ತಿಂಗಳಿಗೊಮ್ಮೆ ಈ ಥರ. ಯಾವಾಗಲೂ ರಾಗಿ ದೋಸೆ, ರಾಗಿ ರೊಟ್ಟಿ, ರಾಗಿ ಮುದ್ದೆ ಈ ಥರ ಮಾಡ್ತೀವಲ್ಲ, ಒಮ್ಮೆ ರಾಗಿ ಶಾವಿಗೆನೂ ಮಾಡಿಕೊಂಡು ತಿನ್ಬೋದು. ಬಣ್ಣ ಒಂದು ಸ್ವಲ್ಪ ನಾವು ಇದು ಬರುತ್ತೆ ಅನ್ನೋದು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಿಮಗೆ ಅಕ್ಕಿದು ಹೇಗೆ ರುಚಿಯಾಗಿರುತ್ತೋ ಅದೇ ಥರ ರಾಗಿ ಶಾವಿಗೆನೂ ನಿಮಗೆ ತುಂಬ ರುಚಿಯಾಗಿರುತ್ತೆ ವೀಕ್ಷಕರೇ. ಇಂಥ ಒಂದು ಹೆಲ್ದಿ ತಿಂಡಿ ನಾವು ಮಾಡ್ಕೊಂಡು ತಿಂದಾಗ ಮನೆಯಲ್ಲಿ ಮಕ್ಕಳಿಗೂ ಹೊರಗಡೆ ಹೋಗಬೇಕು ಅನಿಸಲ್ಲ ಅಲ್ಲ. ಹೋಟ್ಲ್ ತಿಂಡಿ ಬೇಕು, ಹೋಟೆಲ್ದು ಇದು ಬೇಕು. ಹೋಟ್ಲಿಗೆ ಹೋಗಬಾರ್ದು ಅಂತ ನಾನು ಹೇಳಲ್ಲ, ಯಾವತ್ತೋ ಒಂದು ಸಲ ಹೋಗಬಹುದು. ಆದರೆ ಕೆಲವು ಮಕ್ಕಳು ಅಥವಾ ಕೆಲವರು ತುಂಬ ದಿವಸ ದಿವಸ ಹೋಗ್ತಾರಲ್ಲ, ಆ ಥರ ಹೋಗಬೇಕು ಅನಿಸಲ್ಲ ಅಷ್ಟೆ. ನಾನು ಆಲ್ರೆಡಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಈಗ ಇದನ್ನು ಈ ಥರ ಜೋಡಿಸ್ಬಿಟ್ಟು ಒಂದು 5 ನಿಮಿಷ ಬೇಯಿಸಿದರೆ ಸಾಕು. ಇವೆಲ್ಲ ಸ್ವಲ್ಪ ಕೆಲಸ ಅನಿಸುತ್ತೆ ನಮಗೆ, ಬಟ್ ತಿನ್ನುವಾಗ ಮಾಡಿದ್ದು ಶ್ರಮ ಎಲ್ಲೋ ಹೊರಟೋಗ್ಬಿಡುತ್ತೆ ಅಲ್ವಾ. ನಾ ಕೆಳಗಡೆದಕ್ಕೆ ಮಾತ್ರ ಹಾಕಿಲ್ಲ, ಯಾಕೆಂದರೆ ನೀರು ಕುದೀತಾ ಕುದೀತಾ ಕೆಳಗಡೆ ತಟ್ಟೆಗೆ ಬಂದ್ಬಿಡುತ್ತೆ ಅಂತ. ನೀರು ಮರಳುತ್ತಾ ಇದೆ, ಅಂದರೆ ಬಿಸಿ ಆಗಿದೆ, ಸಿಮ್ಮಿಟ್ಟಿದ್ದೆ ನಾನು. ಈಗ ಇದರಲ್ಲಿ ಇಟ್ಬಿಟ್ಟು ಮುಚ್ಚೋಣ. ರಾಗಿ ಶಾವಿಗೆ ರೆಡಿಯಾಗಿದೆ. ಅದು ಬಿಸಿ ಇದ್ದಂತೆ ನಾವು ಯಾವತ್ತೂ ಹಾಕಬಾರ್ದು, ಸ್ವಲ್ಪ ತಬ್ಬಬೇಕು ಅಂತಾರಲ್ವ, ಆ ಥರ ಆದಾಗ ನೀವು ತೆಗೆದು ಹೀಗೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ವೀಕ್ಷಕರೇ. ನಮ್ಮ ಶಾವಿಗೆ ರೆಡಿಯಾಗಿದೆ, ನೋಡ್ತಾ ಇರ್ಬೋದಲ್ವ. ಮಾಡೋದು ಈಸಿ, ರುಚಿನೂ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತ್ಗೂ ಒಳ್ಳೆಯದು. ವೀಕ್ಷಕರೇ, ನೀವು ಒಮ್ಮೆ ಮಾಡಿಕೊಂಡು ಇದರ ರುಚಿ ನೋಡಿ ನನಗೆ ಹೇಗೆ ಬಂತು ಅಂತ ತಿಳಿಸಿ. ಈ ಥರವೆಲ್ಲ ನನಗೆ ಅಡುಗೆ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾರೆಲ್ಲ ನನ್ನ ನಮ್ಮ ಮಕ್ಕಳು ವ್ಲಾಗ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಶೇರ್ ಮಾಡಿ. ನಾನು ಇದಕ್ಕೆ ಕಾಯಿ ಚಟ್ನಿ ಮಾಡಿದ್ದೀನಿ. ಅದಕ್ಕೆ ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀನಿ, ನೀವು ಬೇಕಿದ್ದರೆ ಹಸಿಮೆಣಸು ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ವೀಕ್ಷಕರೇ. ಇದಕ್ಕೆ ಒಂದು ಸ್ಪೂನ್ ತುಪ್ಪ ಮೇಲಿಂದ ಇದಕ್ಕೆ ಹೀಗೆ ಹಾಕ್ಕೊಂಡು ತಿಂತಾಯಿದ್ದರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತಾರಲ್ಲ ಹಾಗೆ. ಧನ್ಯವಾದಗಳು ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ.
ನೀವು ತಿನ್ನಿ, ನಾನು ತಿಂತೀನಿ.